ಹಲ್ಲೆಲೂಯಾ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈಯನ್ನು ನಾವು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ನಿನ್ನೆ ದಿನ ಯಾವ ವಾಕ್ಯವನ್ನು ಧ್ಯಾನ ಮಾಡಿದಿರ ನೆನಪು ಮಾಡ್ತೀರಾ?
ತೀರ್ಪು ಮಾಡುವ
ಹಲ್ಲೆಲೂಯಾ. ಯೇಸು ಕ್ರಿಸ್ತನು ನ್ಯಾಯವಾದ ತೀರ್ಪು ಮಾಡುವುದಕ್ಕಾಗಿ ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ. ಹಲ್ಲೆಲೂಯಾ. ಆ ವಿಷಯವನ್ನು ನಾವು ನೋಡಿದ್ದೇವೆ. ಹಲ್ಲೆಲೂಯಾ. Praise Lord. ಇವತ್ತು ಇನ್ನೊಂದು ಅಂಶವನ್ನು ನಾವು ನೋಡೋಣ. ಯೇಸು ಕ್ರಿಸ್ತನು ಯಾಕೆ ನರಾವತಾರಿಯಾಗಿ ಈ ಭೂಲೋಕಕ್ಕೆ ಹೊರಟು ಬಂದಂದರೆ, ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಕೊನೆಯ ಮೂರು ವಚನಗಳು, ಹದಿನಾಲ್ಕು, ಹದಿನೈದು, ಹದಿನಾರು ವಾಕ್ಯಗಳನ್ನು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ
ಮೊದ ಮೊದಲಿಂದಿರುವ ಭರವಸವನ್ನು
ನಾಲ್ಕನೇ ಅಧ್ಯಾಯ ಹದಿನಾಲ್ಕು, ಹದಿನೈದು, ಹದಿನಾರು. ಇಬ್ರಿಯರಿಗೆ ಬರೆದ ಆಕಾಶ ಮಂಡಲಗಳನ್ನು
ಆಕಾಶಮಂಡಲಗಳನ್ನು ದಾಟಿ ಹೋದ ದೇವಕುಮಾರನಾದ
ದಾಟಿ ಹೋದ ದೇವಕುಮಾರನಾದ
ಯೇಸುವೆಂಬ ಶ್ರೇಷ್ಠ ಮಹಾಯಾಜಕನು
ಯೇಸುವೆಂಬ ಶ್ರೇಷ್ಠ ಮಹಾಯಾಜಕನು ನಮಗಿರುವುದರಿಂದ ನಾವು ಮಾಡಿರುವ ಪ್ರತಿಜ್ಞೆಯನ್ನು ಬಿಡದೆ ಹಿಡಿಯೋಣ.
ನಮಗಿರುವುದರಿಂದ ನಾವು ಮಾಡಿರುವ ಪ್ರತಿಜ್ಞೆಯನ್ನು ಬಿಡದೆ ಹಿಡಿಯೋಣ. ಯಾಕೆಂದರೆ ನಮಗಿರುವ ಮಹಾಯಾಜಕನು
ಯಾಕಂದರೆ ನಮಗಿರುವ ಮಹಾಯಾಜಕನು
ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು
ನಮ್ಮ ನಿರ್ಬಲಾವಸ್ಥೆಯನ್ನು ಕುರಿತು ಅನುತಾಪವಿಲ್ಲದವನಲ್ಲ, ಆತನು ಸರ್ವ ವಿಷಯಗಳಲ್ಲಿ
ಅನುತಾಪವಿಲ್ಲದವನಲ್ಲ. ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು,
ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ.
ಪಾಪ ಮಾತ್ರ ಮಾಡಲಿಲ್ಲ. ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ ಕರುಣೆಯನ್ನು ಹೊಂದುವಂತೆಯೂ
ಆದುದರಿಂದ ನಾವು ಕರುಣೆಯನ್ನು ಹೊಂದುವಂತೆಯೂ
ಆತನ ದಯೆಯಿಂದ ಸಮ ಸಮಯೋಚಿತವಾದ ಸಹಾಯವು
ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರೆಯುವಂತೆಯೂ
ನಮಗೆ ದೊರೆಯುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ.
ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ.
ಬರೋಣ.
Hallelujah. Praise Lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಎಷ್ಟನೇದು ಇದು ಪಾಯಿಂಟು? ಎಂಟನೇದ? ಮರ್ತ್ಬಿಟ್ರಿ. ಎಷ್ಟನೇ ಪಾಯಿಂಟ್ ಇದ್ರಿ? ಎಂಟನೇದು. ಏಳು ಮುಗೀತ್ರಲ್ಲ, ನಿನ್ನೆ ಮುಗಿದಿಲ್ಲ ಏಳು. ಹಲ್ಲೆಲೂಯಾ. ಎಂಟನೇ ಪಾಯಿಂಟ್ ಏನ್ರಿ? ಆತನು ಯಾಕೆ ಈ ಲೋಕಕ್ಕೆ ಹೊರಟು ಬಂದ? ಮಹಾಯಾಜಕನಾಗುವುದಕ್ಕಾಗಿ. ನಮಗಿರ್ತಕ್ಕಂಥ ಬಲಹೀನತೆಗಳನ್ನು ಆತನು ಏನು ಮಾಡ್ತಾ ಇದ್ದಾನೆ? ಮಾರ್ಪಡಿಸ್ತಾ ಇದ್ದಾನೆ, ಅನುತಾಪವನ್ನು ಪಡ್ತಾ ಇದ್ದಾನೆ. ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಆತನು ಏನು ಮಾಡ್ತಾ ಇದ್ದಾನ್ರಿ?
ನಾವು ಹೆಂಗಿದೀವೋ ನಮ್ಮ ಹಾಗೆ ಆತನು ಈ ಲೋಕಕ್ಕೆ ಬಂದು ಹೋದ ಕಾರಣಕ್ಕಾಗಿ ನಮ್ಮ ವಿಷಯವಾಗಿ ಆತನು ಅನುತಾಪವನ್ನ ಪಡ್ತಾನೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆತನು ಏನಾಗಿದ್ದಾನೆ? ಮಹಾಯಾಜಕನಾಗಿದ್ದಾನೆ. ಮೂರನೇ ಅಧ್ಯಾಯ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಮೊದಲನೇ ವಾಕ್ಯ, ಆದುದರಿಂದ ದೇವ ಜನರಾದ ಸಹೋದರರೇ, ಪರಲೋಕ ಸ್ವಾಸ್ಥ್ಯಕ್ಕಾಗಿ ನನ್ನೊಂದಿಗೆ ಕರೆಯಲ್ಪಟ್ಟವರೇ, ನಾವು ಪ್ರತಿಜ್ಞೆ ಮಾಡಿ ಒಪ್ಪಿಕೊಂಡಿರುವ ದೇವ ಪ್ರೇಷಿತನು ಮಹಾಯಾಜಕನು ಆಗಿರುವ ಯೇಸುವನ್ನು ಲಕ್ಷ್ಯವಿಟ್ಟು ಯೋಚಿಸಿರಿ. ಹಲ್ಲೆಲೂಯಾ. ಆತನು ಮಹಾಯಾಜಕನಾಗುವುದಕ್ಕಾಗಿ ಈ ಲೋಕಕ್ಕೆ ಹೊರಟು ಬಂದಿದ್ದಾನೆ. ಆ ಮಹಾಯಾಜಕ ನಮ್ಮ ಮೇಲೆ ಕರುಣೆಯುಳ್ಳಂಥ ಮಹಾಯಾಜಕನಾಗಿದ್ದಾನೆ. ನಮ್ಮ ನಿರ್ಬಲಾವಸ್ಥೆಯನ್ನ ನೋಡಿ ಅನುತಾಪ ಪಡುವಂಥ ಮಹಾಯಾಜಕನಾಗಿದ್ದಾನೆ. ಹಲ್ಲೆಲೂಯಾ. ಅದರ ಸಲುವಾಗಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಆರೋನನಿಂದ ಏನಾಯ್ತ್ರಿ? ಮಹಾಯಾಜಕೋದ್ಯೋಗ ಎನ್ನುವಂಥದ್ದು ಪ್ರಾರಂಭವಾಯಿತು. ದೇವರು ಹೇಳಿದ ಮೋಶೆಯ ಅಣ್ಣನಾಗಿರ್ತಕ್ಕಂಥ ಆರೋನನಿಗೆ ಏನಂತೇಳಿ, ನೀನು ಇಸ್ರಾಯೇಲರಿಗೆ ಯಾಜಕನಾಗಿರಬೇಕು, ಮಹಾಯಾಜಕನಾಗಿ ನಿನ್ನ ನೀನಿರಬೇಕು, ನಿನ್ನ ಮುಂದೆ ಬರುವಂಥ ಎಲ್ಲ ತಳಿಗಳು ಏನಾಗಬೇಕ್ರಿ? ಅವರು ಯಾಜಕೋದ್ಯೋಗವನ್ನು ಮಾಡುವವರಾಗಬೇಕು. ದಾವೀದನ ಕಾಲದವರೆಗೂ ಅದನ್ನು ನಾವು ನೋಡ್ತಾ ಇದ್ದೇವೆ. ದಾವೀದನ ಕಾಲದಲ್ಲಿ ಮತ್ತೆ ದಾವೀದನ ಏನು ಮಾಡ್ತಾನೆ? ಬೇರೆಯಾಗಿ ಅದೇ ಲೇವಿಯರನ್ನು ತೆಗೆದುಕೊಂಡು ಏನು ಮಾಡ್ತಾ ಇದ್ದಾನೆ ರೀ? ಯಾಜಕರ ಯಾಜಕೋದ್ಯೋಗವನ್ನು ನೇಮಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಹದಿನೈದು ದಿನಗಳಿಗೊಮ್ಮೆ ಯಾಜಕೋದ್ಯೋಗವನ್ನು ದಾವೀದನು ನೇಮಿಸಿದನೆಂಬುದಾಗಿ ನಾವು ಲೂಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯದಲ್ಲಿ ಜಕರಿಯನ ವಿಷಯವಾಗಿ ನಾವು ನೋಡುವಾಗ, ಹದಿನೈದು ದಿನಗಳ ಕಾಲಕ್ಕಾಗಿ ಜಕರಿಯನು ದೇವಾಲಯಕ್ಕೆ ಬಂದು ಏನು ಮಾಡ್ತಾ ಇದ್ದ? ಯಾಜಕೋದ್ಯೋಗವನ್ನು ಮಾಡ್ತಾ ಇದ್ದ. ಆ ಸಮಯದಲ್ಲಿ ಗಾಬ್ರಿಯೇಲ ದೇವದೂತನು ಪ್ರತ್ಯಕ್ಷನಾದಂಥ ಸಮಯದಲ್ಲಿ ಆ, ಕ ಹೇಳ್ತಾನೆ ಏನಂತೇಳಿ, ನಿನ್ನ ಹೆಂಡತಿ ಆಗಿರ್ತಕ್ಕಂಥ ಎಲಿಜಬೆತಳು ಏನಾಗ್ತಾಳೆ? ಗರ್ಭಿಣಿ ಆಗ್ತಾಳೆ ಅಂತೇಳಿ. ಹಲ್ಲೆಲೂಯಾ. ಯಾಜಕೋ ಆ ಯಾಜಕೋದ್ಯೋಗವನ್ನು ಮಾಡ ಮ- ಆ, ಮಹಾಯಾಜಕೋದ್ಯೋಗವನ್ನು ಮಾಡುವುದಕ್ಕೆ ಅವ್ರಿಗೆ ಏನಾಗಲಿಲ್ಲ, ಯಾರಿಂದಲೂ ಸಾಮರ್ಥ್ಯ ಉಳ್ಳವಂಥವ್ರು ಅವರು ಆಗಲಿಲ್ಲ. ಹಲ್ಲೆಲೂಯಾ. ಅವರು ಏನಾದರೂ ನಿರ್ಬಲಾವಸ್ಥೆಯನ್ನು ಎದುರಿಸಿದಂಥವರಾದರು. ಆದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಮಹಾಯಾಜಕನು ದೇವ ಪ್ರೇಷಿತನಾಗಿರುವಂಥವರು ಒಬ್ಬರೇ ಒಬ್ಬರು ಪ್ರಿಯರೇ. ಕ್ರಿಸ್ತಿಯ ನಂಬಿಕೆಯಲ್ಲಿ ಕರೆಯಲ್ಪಟ್ಟಂಥ ದೇವಜನರಾಗಿರ್ತಕ್ಕಂಥ ನಮಗೆ ಮಹಾಯಾಜಕರು ಯಾರಾಗಿದ್ದಾರೆ? ಯೇಸು ಕ್ರಿಸ್ತನಾಗಿದ್ದಾನೆ. ಹಲ್ಲೆಲೂಯಾ. ಆ ಮಹಾಯಾಜಕನಾಗುವುದಕ್ಕಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಏನು ಮಾಡಿದ್ದಾನೆ? ಹೊರಟು ಬಂದಿದ್ದಾನೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ಅನುತಾಪವುಳ್ಳಂಥ ಮಹಾಯಾಜಕನಾಗಿದ್ದಾನೆ, ಕರುಣೆ ಉಳ್ಳಂಥ ಮಹಾಯಾಜಕನಾಗಿದ್ದಾನೆ. ಆತನು ನಮ್ಮ ನಿರ್ಬಲಾವಸ್ಥೆಯನ್ನ ನೋಡಿರ್ತಕ್ಕಂಥ ಮಹಾಯಾಜಕನಾಗಿದ್ದಾನೆ. ಅದರ ಸಲುವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇನೆ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಆದರೆ ಪಾಪ ಮಾತ್ರ ಮಾಡಲಿಲ್ಲ. ಹಲ್ಲೆಲೂಯಾ. ಆತನಿಗೆ ಶೋಧನೆಗಳು ಬಂದು, ಆತನಿಗೆ ಕಷ್ಟಗಳು ಬಂದರು, ಆದರೆ ಅವೆಲ್ಲವುಗಳನ್ನು ದೇವರು ಏನು ಮಾಡಿದರಿ? ಎದುರಿಸಿ ನಿಲ್ ನಿಂತುಕೊಂಡ ಈ ಭೂಮಿಯಲ್ಲಿ ಆತನು ಇರುವಾಗ, ನರಾವತಾರಿಯಾಗಿ ಆತನು ಬಂದಾಗ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯಾಕೆ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಹೊರಟು ಬಂದ? ಮಹಾಯಾಜಕ ಉದ್ಯೋಗವನ್ನ ನಡೆಸುವುದಕ್ಕಾಗಿ. ಈಗ ಎಲ್ಲಿದ್ದಾನೆ ನಮ್ಮ ದೇವರು? ಪರಲೋಕದಲ್ಲಿ ತಂದೆಯಾದ ದೇವರ ಬಳಿಯಲ್ಲಿ ಆತನು ಏನು ಮಾಡ್ತಾ ಇದ್ದಾನೆ? ನಮಗೋಸ್ಕರವಾಗಿ ಬೇಡ್ತಾ ಇದ್ದಾನೆ. ನಾವೇನಾದರೂ ತಪ್ಪು ಮಾಡಿದರೆ ಡಿಫೆಂಡ್ ಲಾಯರ್ ಆಗಿ ನಮ್ಮನ್ನು ಆತನು ಏನು ಮಾಡ್ತಾನೆ? ಕ್ಷಮಿಸ್ತಾನೆ. ನಮ್ಮ ಪರವಾಗಿ ವಾದಿಸುವಂಥ ವಕೀಲರು ಯಾರ್ರೀ? ಯೇಸು ಕ್ರಿಸ್ತನಾಗಿದ್ದಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದರ ಸಲುವಾಗಿ ಯೇಸು ಸ್ವಾಮಿ ಆತನ ಭಾವಚಿತ್ರವನ್ನು ಯಾರಾದರೂ ಚಿತ್ರಕಾರ ಗೀಚಬೇಕಾದ್ರೆ ಕಣ್ಣುಗಳು ಒಂಥರ, ಮಖ ಒಂಥರ, ಕೈ ಒಂಥರ, ಕೋಪ ಇದ್ದಂಗೆ ಗೀಚಲ್ಲ ಯಾರು. ಹೆಂಗೆ ಗೀಚ್ತಾರ್ರಿ? ಆ ಫೇಸ್ ಕಟ್ ನೋಡಿದ್ರೆ ನಮ್ಗೇನು ಬಂದಿರಬೇಕು, ಎಷ್ಟು ಮೃದು ಸ್ವಭಾವದಿಂದ ಇವರು ಕೂಡಿದಾರಲ್ವಾ ಅನ್ನೋ ರೀತಿಯಲ್ಲಿ ನಮ್ಗೆ ಆ ಒಂದು ಯೇಸು ಸ್ವಾಮಿಯ ಚಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಪ್ರೇರಲ್ಲಿ. ನಾವು ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನು ಕರುಣೆಯುಳ್ಳಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆತನು ನಮಗೆ ಕರುಣೆಯನ್ನು ತೋರಿಸುವಂಥ ಮಹಾಯಾಜಕನಾಗುವುದಕ್ಕಾಗಿ ಈ ಲೋಕಕ್ಕೆ ಹೊರಟು ಬಂದ. ಆರೋನನ್ನು ತಪ್ಪು ಮಾಡಿದ. ಹಲ್ಲೆಲೂಯಾ. ಯಾಜಕೋದ್ಯೋಗ ಮಾಡಿದಂಥ ಏಲಿ ತಪ್ಪು ಮಾಡಿದ. ಅಲ್ಲೆಲೂಯಾ. ತನ್ನ ಮಕ್ಕಳಿಗೆ ಸರಿಯಾದ ಬುದ್ಧಿ ಹೇಳಲಿಲ್ಲ. ಅದರ ಸಲುವಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇ ಸಮುವೇಲನ ಗ್ರಂಥ ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯದವರೆಗೂ ಕೂಡ ಏಲಿಯ ಮಕ್ಕಳಾಗಿರ್ತಕ್ಕಂಥ ಓಫ್ನಿ ಮತ್ತು ಫಿನೆಹಾಸ್ ಅವ್ರು ಏನಾದ್ರಿ ದೇವಾಲಯದಲ್ಲಿಯೇ ಬಂದಿರತಕ್ಕಂಥ ಸ್ತ್ರೀಯರೊಟ್ಟಿಗೆ ಕೆಟ್ಟದಾಗಿರ್ತಕ್ಕಂಥ ಕಾರ್ಯಗಳು ಮಾಡಿ ದೇವರಿಂದ ಶಿಕ್ಷೆಗೆ ಅವರು ಒಳಗಾದರು. ಹಲ್ಲೆಲೂಯಾ. ಆದರೆ ನಮಗಿರುವಂಥ ಈ ಮಹಾಯಾಜಕ ಎಂತಹ ಮಹಾಯಾಜಕ ಆಗಿದ್ದಾನೆ? ಅನುತಾಪವುಳ್ಳಂಥ, ಕರುಣೆಯುಳ್ಳಂಥ ಮಹಾಯಾಜಕನಾಗಿದ್ದಾನೆ, ಕ್ಷಮಿಸುವಂಥ ಮಹಾಯಾಜಕನಾಗಿದ್ದಾನೆ. ಯಾಕಂದರೆ ಆತನು ನಮ್ಮ ನಿರ್ಬಲಾವಸ್ಥೆಯನ್ನ ನೋಡಿದ್ದಾನೆ. ಹಲ್ಲೆಲೂಯಾ. ಕೆಲವೊಂದು ಸಂದರ್ಭದಲ್ಲಿ ಭಾಳ ಭಕ್ತಿವಂತರಾಗಿರ್ತೀವಿ, ಕೆಲವೊಂದು ಸಂದರ್ಭದಲ್ಲಿ ಈ ದೇಹದ ವಿಷಯವಾಗಿ ನಾವು ಬೇಗ ಬಿದ್ದು ಹೋಗುವಂಥ ಪ್ರಸಂಗಗಳು ಇರ್ತವೆ ಪ್ರೇಯರ್. ಹಲ್ಲೆಲೂಯಾ. ಕೆಲವೊಂದು ಸಂದರ್ಭದಲ್ಲಿ ಕೋಪ ಭಾಳ ಜಾಸ್ತಿ ಆಗಿರುತ್ತೆ, ಕೆಲವೊಂದು ಸಂದರ್ಭ ಭಾಳ ಕೂಲಾಗಿ ನಾವು ಇರ್ತೀವಿ. ಹಲ್ಲೆಲೂಯಾ. ಯಾಕಂದರೆ ಈ ದೇಹ ಏನಾಗುತ್ತೆ, ಕೆಲವೊಂದು ಸಂದರ್ಭದಲ್ಲಿ ಭಕ್ತಿಗೆ ಪ್ರತಿಸ್ಪಂದೋದಿ ಪ್ರತಿಸ್ಪಂದಿಸೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಪೇತ್ರ, ಯೋಹಾನ, ಯಾಕೋಬ ದೇವರು ಹೇಳ್ತಾನೆ ಗೆತ್ಸೆಮನೆ ತೋಟದಲ್ಲಿ, ನೀವು ಎಚ್ಚರವಾಗಿದ್ದು ಏನು ಮಾಡ್ರಿ, ಪ್ರಾರ್ಥನೆ ಮಾಡ್ರಿ ಅಂತೇಳಿ. ಅವ್ರು ಏನು ಮಾಡ್ತಾ ಇದ್ದಾರೆ? ಎಚ್ಚರ ಇರಲಾರ್ದೆ ನಿದ್ದೆ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಏನು ಮಾಡ್ತಾ ಇದ್ದಾರೆ? ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡು ಅಂತೇಳಿ ಸ್ವಾಮಿ ಹೇಳಿದ್ರೆ ಅವ್ರ ನಿರ್ಬಲಾವಸ್ಥೆ. ಮುಂಜಾನೆ ಎಲ್ಲ ಸೇವೆಗೆ ಹೋಗಿದ್ದಾರೆ, ರಾತ್ರಿನೂ ಪ್ರಾರ್ಥನೆ ಮಾಡಂದ್ರೆ ಅವರಿಂದ ಮಾಡೋದಕ್ಕೆ ಆಗ್ತಾ ಇಲ್ಲ, ಅವ್ರ ದೇಹ ಬಲ ಸಾಕಾಗ್ತಾ ಇಲ್ಲ. ಹಲ್ಲೆಲೂಯಾ. ಇವತ್ತು ಮುಂಜಾನೆ ಏಳು ಗಂಟೆ ಹದಿನೈದು ನಿಮಿಷ ಏನಾಗಿತ್ತು, ಬಿಟ್ವಿ. ನಾನು ನಮ್ಮ ದೊಡ್ಡಪ್ಪವ್ರು ಬಂದಿದ್ರು ಆಂಧ್ರದಿಂದ, ಅವ್ರನ್ನ ಕರ್ಕೊಂಡು ಹೋದ್ವಿ. ಚಳ್ಳೆಕೂಡ್ಲೂರಲ್ಲಿ ಪ್ರಾರ್ಥನೆ ಮಾಡಿ, ಹಚ್ಚೋಳಿಯಲ್ಲಿ ಪ್ರಾರ್ಥನೆ ಮುಗಿಸ್ಕೊಂಡು, ಮತ್ತು ಚಿಕ್ಕಬಳ್ಳಾರಲ್ಲಿ ಪ್ರಾರ್ಥನೆ ಮುಗಿಸ್ಕೊಂಡು ಬರೋದ್ರಾಗೆ ನಾಲ್ಕು ಮೂವತ್ತೈದು ಎಷ್ಟಾಗಿತ್ತು ಟೈಮ್. ಹಲ್ಲೆಲೂಯಾ. ಮತ್ತೆ ಹಂಗೆ ಈ ಕಡೆ ರೆಡಿ ಆದ್ವಿ, ಮತ್ತೆ ಈ ಕಡೆ ಬಂದ್ವಿ. ದೇಹ ಹೇಳ್ತಾ ಇದೆ, ಯಾಕೆ ಹೋಗ್ತೀಯ ಅದು ದೊಡ್ಡ?
ಅಲ್ಲಿ ಗಿಣಿವಾರದಲ್ಲಿ ಪ್ರಾರ್ಥನೆ ಇದೆ. ಅಪ್ಪವ್ರಿಗೆ ಎರಡು ಮತ್ತೆ ಅವರಿಗೆ ತೊಂದರೆ ಆಗುತ್ತೆ. ಅದರ ಸಲುವಾಗಿ ಏನಾಯ್ತು ರೀ, ಹೋಗಿ ಬಂದ್ಬಿಡೋಣ ಅಂತೇಳಿ ಬೇಗನೆ ಬಂದುಬಿಟ್ಟೆ. ಕೆಲವೊಂದು ಸಂದರ್ಭದಲ್ಲಿ ಈ ದೇಹ ಏನಾಗಲ್ಲ, ಪ್ರತಿಸ್ಪಂದಿಸೋದಿಲ್ಲ. ಅಲ್ಲಿ ಮೂರು ಕಡೆ ಮೂರು ಒಂದೊಂದು ತಾಸು ಅಂತ ಒಂದು ತಾಸು ಒಂದೂವರೆ ತಾಸು ಟೈಮ್ ಏನು ಮಾಡಿದ್ವಿ ನಾವು ಕಳೆದಿದ್ವಿ. ಮತ್ತು ಅನೇಕರು ಯಾರಾದರೂ ಗೃಹ ದರ್ಶನಕ್ಕೆ ಕರೆದ್ರೆ ಅಯ್ಯರೇ ಬಂದು ನಮ್ಮ ಮನೇಲಿ ಪ್ರಾರ್ಥನೆ ಮಾಡಿ ಹೋಗೋರು ಅಂತೇಳಿದರೆ ಹೋಗಿದ್ವಿ. ಆ ಭಯಂಕರವಾದಂಥ ಬಿಸಿಲು. ಹಲ್ಲೆಲೂಯಾ. ಆದ್ರೆ ದೇವ್ರು ಏನು ಕೊಟ್ಟನ? ಶಕ್ತಿ ಕೊಟ್ಟಾನ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆತನು ಕರುಣೆಯುಳ್ಳಂಥ ಮಹಾಯಾಜಕನಾಗಿದ್ದಾನೆ. ಹಲ್ಲೆಲೂಯಾ. ಆತನು ಮಹಾಯಾಜಕೋದ್ಯೋಗವನ್ನು ಮಾಡುವುದಕ್ಕಾಗಿ ನಮ್ಮನ್ನ ಕರೆದಿದ್ದಾನೆ. ಹಲ್ಲೆಲೂಯಾ. ಆತನ ಮಕ್ಕಳಾದ ನಮ್ಮನ್ನ ಎಂದಿಗೂ ಕೂಡ ಆತನ ಏನು ಮಾಡಲ್ರಿ, ಕೈ ಬಿಡೋದಿಲ್ಲ. ಈ ಮೊದಲು ಯಾಜಕ ಉದ್ಯೋಗ ಮಾಡಿದಂಥವ್ರು ಕೆಲವೊಂದು ಸಂದರ್ಭದಲ್ಲಿ ಅವ್ರು ಏನಾಗಿದ್ದಾರೆ, ತಪ್ಪಿ ಹೋಗಿದ್ದಾರೆ. ಅವ್ರದ್ದು ಕೆಲಸ ಏನಿರ್ತಿತ್ತು, ಯಾಜಕೋದ್ಯೋಗ ಮಾಡುವಂಥವ್ರು ಯಾರಾದರೂ ಪಾಪಿ ಬಂದರೆ ಒಂದು ಕುರಿ ತೊಗೊಂಬಂದರೆ ಆ ಪಾಪಿ ಪಾಪ ಮಾಡಿರ್ತಕ್ಕಂಥ ವ್ಯಕ್ತಿ ಅದ್ರ ಮೇಲೆ ಕೈ ಇಟ್ಟರೆ ಆ ಪಾಪ ಎಲ್ಲ ಆ ಕುರಿ ಮೇಲೆ ಟ್ರಾನ್ಸ್ಫರ್ ಆಗ್ತಾ ಇತ್ತು. ಆಯಿತು, ಈತ ನೀತಿವಂತನಾಗ್ತಾ ಇದ್ದ, ಈತ ಮನೆಗೆ ಹೋಗ್ಬಿಡ್ತಿದ್ದ, ಮತ್ತೆ ಹೋಗಿ ಏನೋ ಪಾಪ ಮಾಡ್ತಿದ್ದ. ವರ್ಷಕ್ಕೊಂದ್ಸರಿ ಹಿಂಗೆ ಯಜ್ಞ ಮಾಡೋದು, ಪಾಪ ಮಾಡೋದು, ಯಜ್ಞ ಮಾಡೋದು, ಪಾಪ ಮಾಡೋದು. ಹಲ್ಲೆಲೂಯಾ. ಆದರೆ ನಮಗಿರುವಂಥ ಮಹಾಯಾಜಕ ಒಂದೇ ಸಾರಿ ನಮಗಾಗಿ ಆತನೇನಾಗಿದ್ದಾನೆ, ಯಜ್ಞವಾಗಿದ್ದಾನೆ ಕುರಿಮರಿಯೋಪಾದಿಯಲ್ಲಿ. ಹಲ್ಲೆಲೂಯಾ. ಅದರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಆ ಮಹಾಯಾಜಕನನ್ನು ನಂಬಿರ್ತಕ್ಕಂಥ ನಾವು ತಪ್ಪಿ ಹೋಗ್ಬಾರ್ದು. ಯಾವ ವಿಷಯದಲ್ಲಿ ಕೂಡ ನಾವು ಭಕ್ತಿಯನ್ನು ಬಿಟ್ಟು ನಡಿಬಾರ್ದು. ಅದರ ಸಲುವಾಗಿ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ನಾಲ್ಕನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನಾವು ನೋಡೋದಾದರೆ, ನಮಗಿಂತ ಪೂರ್ವ ಇರ್ತಕ್ಕಂಥವ್ರು ಅವ್ರು ಎಷ್ಟೋ ರೀತಿಯಲ್ಲಿ ದೇವ್ರನ್ನ ಕಾಣಬೇಕು ಕಾಣಬೇಕು ವಿಶ್ರಾಂತಿಯಲ್ಲಿ ಸ್ಥಾನದಲ್ಲಿ ಸೇರ್ಬೇಕಂತೇಳಿ ನೆನೆಸಿದ್ರು. ಆದರೆ ಅವ್ರಿಗೆ ವಾಗ್ದಾನವಾಗಿ ಇತ್ತು. ಆದರೆ ಆ ವಾಗ್ದಾನ ಯೇಸು ಕ್ರಿಸ್ತನಲ್ಲಿ ನಮ್ಮಲ್ಲಿ ನೆರವೇರಿತು. ಹಲ್ಲೆಲೂಯಾ. ಯೇಸು ಕ್ರಿಸ್ತನ ಮೂಲಕವಾಗಿ ಯಾರಲ್ಲಿ ನೆರವೇರಿತು ಪ್ರಿಯರೇ? ನಮ್ಮಲ್ಲಿ ನೆರವೇರಿತು. ಒಂದು ಸಾರಿ ಹೋದ್ರೆ ಅದು ನಾಲ್ಕನೇ ಅಧ್ಯಾಯ ಮೊದಲನೇ ವಾಕ್ಯ, ಅದೇ ಇಬ್ರಿಯ.
ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ
ಈಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನವು ಇನ್ನೂ ಇರುವಲ್ಲಿ ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವವನಾದನೋ ಎಂದು.
ವಾಗ್ದಾನವು ಇನ್ನೂ ಇರುವಲ್ಲಿ ನಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವವನಾದನೋ ನಾವು ಭಯಪಡೋಣ.
ಆ ಹಲ್ಲೆಲೂಯಾ. ದೇವರು ವಾಗ್ದಾನ ಮಾಡಿದಾನ, ತನ್ನ ಮಕ್ಕಳಿಗೆ ಪ ಪರಲೋಕವನ್ನು ಕೊಡ್ತೀನಂತೇಳಿ, ನಾನೇ ಸಿದ್ಧ ಮಾಡ್ತೀನಂತೇಳಿ ಮಹಾಯಾಜಕ ಹೋಗಿದ್ದಾನ. ಒಂದು ವೇಳೆ ಆತನು ಕೊಟ್ಟಿರ್ತಕ್ಕಂಥ ವಾಗ್ದಾನಕ್ಕೆ ನಾವು ಒಂದು ವೇಳೆ ತಪ್ಪಿ ಹೋದರೆ ಅದೇನಾಗುತ್ತೆ, ನಮ್ಮಿಂದ ದೂರ ಆಗಿಬಿಡುತ್ತೆ. ಹಲ್ಲೆಲೂಯಾ. ದೇವರು ಎಷ್ಟಂತ ಇದು ಮಾಡ್ತಾನೆ ಹೇಳ್ರಿ, ಆದರೂ ಮಾಡ್ತಾನಂತೆ. ಎಲ್ಲಿವರೆಗೆ? ನೀನು ಕುಣಿಯಾಗ ಹೋಗೋವರೆಗೂ ಆತನ ಕೃಪೆ. ಪಾಪ ಮಾಡಬೇಡ, ತಪ್ಪು ಮಾಡಬೇಡ, ಕೋಪ ಮಾಡ್ಕೊಬೇಡ, ಯಾರ ಮೇಲೆ ಸಿಟ್ಟುಗೊಳ್ಬೇಡ, ಯಾವ ವಿಷಯದಲ್ಲಿ ನೀನು ತಪ್ಪಿ ಹೋಗ್ಬೇಡ ಅಂತೇಳಿ ಆತನ ಕೃಪೆ ನಿನ್ನ ಎಚ್ಚರ ಪಡಿಸ್ತಾ ಇರುತ್ತೆ. ಆದರೆ ಸತ್ತ ಮೇಲೆ ಎಚ್ಚರ ಪಡಿಸೋದಕ್ಕೆ ಏನು ಇರೋದಿಲ್ಲ. ಹಲ್ಲೆಲೂಯಾ. ಸತ್ತ ಮೇಲೆ ಒಂದು ವೇಳೆ ದೇವ್ರು ನಂಬಿದರೆ ನೀನು ಪರದೇಶಿಗೆ ಹೋಗಿರ್ತಿ, ದೇವ್ರು ನಂಬಲಾರ್ದೆ ಇದ್ದರೆ ನೀನು ಪಾತಾಳಕ್ಕೆ ಇಳಿದು ಹೋಗಿರ್ತಿ. ಅದರ ಸಲುವಾಗಿ ಇಲ್ಲಿ ವಾಕ್ಯದಲ್ಲಿ ಆ, ಪೌಲನ್ ಹೇಳ್ತಾ ಇದ್ದಾನೆ ಪ್ರೇಯರ್ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಏನಂತೇಳಿ, ಆ ವಾಗ್ದಾನದ ಫಲಗಳನ್ನು ಹೊಂದದೆ ತಪ್ಪುವವನಾದನೋ ಎಂದು ನಾವು ಭಯಪಡಬೇಕು. ಹಲ್ಲೆಲೂಯಾ. ಯೇಸು ಸ್ವಾಮಿಯನ್ನು ನೀವು ಈಸಿಯಾಗಿ ತಿಳ್ಕೊಂಬಿಡ್ರಿ. ಆತನು ಒಳ್ಳೆ ದೇವರೇ, ಕ್ಷಮಿಸುವಂಥ ದೇವರೇ, ಕೃಪೆ ತೋರಿಸುವಂಥ ದೇವರೇ. ಹಲ್ಲೆಲೂಯಾ. ಆತನು ಒಳ್ಳೆ ಮಹಾಯಾಜಕನೇ. ಆದರೆ ನಾವು ಗೊತ್ತಿದ್ದು ಗೊತ್ತಿದ್ದು ಪಾಪದ ಕಡೆಗೆ ಹೋಗ್ಬಾರ್ದು. ಗೊತ್ತಿದ್ದು ಗೊತ್ತಿದ್ದು ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡಬಾರ್ದು. ಗೊತ್ತಿದ್ದು ಗೊತ್ತಿದ್ದು ಪುನಃ ತಪ್ಪಾದ ದಾರಿಯಲ್ಲಿ ನಾವು ನಡಿಬಾರ್ದು ಪ್ರೇಯರ್. ಅದ್ರ ಸಲುವಾಗಿ ನಿಮಗೆ ಓದಿಸಿದ ಹತ್ತನೇ ಅಧ್ಯಾಯದಲ್ಲಿ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ಇಪ್ಪತ್ತಾರನೇ ಅಧ್ಯಾಯ ಇಪ್ಪತ್ತಾರನೇ ವಚನವನ್ನು ಏನಂತ ಹೇಳ್ತಾ ಇದೆ ಆ ವಚನ? ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ಯಾವ ಯಜ್ಞವೂ ಇರುವುದಿಲ್ಲ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇವ್ ಇರುವವು. ಹಲ್ಲೆಲೂಯಾ. ಅದಕ್ಕೆ ಭಯಪಡಬೇಕು. ಬೆಂಕಿ ಬೆಂಕಿ ಹತ್ತಿದ ಸೀಮೆಎಣ್ಣೆ ಹಚ್ಕೊಂಡು ಬೆಂಕಿ ಮುಂದೆ ಹೋಗಿ ನಿಂದಿರ್ತೀರಾ? ಪೆಟ್ರೋಲ್ ಹಚ್ಕೊಂಡು ಕಡಿಪೇಟೆ ಕೊಡ್ರಿ ಹಚ್ಚಿರಿ ಅಂತೇಳಿ ಕರಿತೀರಾ? ಕರಿತೀರಾ? ಕರೆಯಲ್ಲಲ್ಲ. ಅದ್ರಂಗ ಬೆಂಕಿ ನಮ್ಮ ಮುಂದೆ ಇದೆ. ಆ ಬೆಂಕಿಯಿಂದ ತಪ್ಪಿಸ್ಕೊಳ್ಬೇಕಂತೇಳಿ ದೇವ್ರು ಏನು ಮಾಡಿದಂದ್ರೆ ನಮ್ಮನ್ನು ದೇವರ ಮಕ್ಕಳಾಗುವುದಕ್ಕಾಗಿ ಕರೆದಿದ್ದಾನೆ. ಆತ ಗೊತ್ತು ಮುಂದೆ ಏನಾಗುತ್ತಂತೇಳಿ, ಭವಿಷ್ಯತ್ತನ್ನು ತಿಳಿದಂಥ ದೇವರು. ಅದ್ರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರಿಯರು, ಏನಂತೇಳಿ, ಆ ಮಹಾಯಾಜಕ ನಮಗಾಗಿ ಅನುತಾಪ ಪಡ್ತಾ ಇದ್ದಾನೆ. ಆತನ ಸರ್ವ ವಿಷಯದಲ್ಲಿ ಆತನ ಶೋಧನೆಗೆ ಗುರಿಯಾಗಿದ್ದಾಗಲೂ ಕೂಡ ಆತನು ಏನು ಮಾಡ್ತಾ ಇದ್ದಾನೆ, ನಮಗೆ ಕರುಣೆಯನ್ನ ತೋರಿಸ್ತಾ ಇದ್ದಾನೆ. ನಿನ್ನ ಜೀವ ಇರೋವರೆಗೂ ನೀನು ತಪ್ಪಿ ಹೋದಂಗೆಲ್ಲ ಮತ್ತೆ ದೇವರು ನಿನ್ನನ್ನು ಕ್ಷಮಿಸ್ತಾ ಇರ್ತಾನೆ. ಕಾರಣ ಒಂದೇ ಪ್ರೇಯರ್, ಯಾಕಂದರೆ ಆತನು ಕರುಣೆಯುಳ್ಳಂಥ ಮಹಾಯಾಜಕನಾಗಿದ್ದಾನೆ ಅಂತೇಳಿ ಗೊತ್ತಿದ್ದಾಗಲೂ ಮತ್ತೆ ನೀನು ಪುನಃ ಪುನಃ ತಪ್ಪುಗಳ ಮೇಲೆ ತಪ್ಪನ್ನು ಮಾಡಬಾರ್ದು. ಹಾಳಾಗೋದು ಯಾರು? ನೀನು ನಾಶವಾಗೋದು ಯಾರು? ನೀನು ಆಶೀರ್ವಾದವನ್ನು ಕಳೆದುಕೊಳ್ಳೋದು ಯಾರು? ನೀನಾಗಿರುತ್ತೆ. ಅದರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ. ಆ ವಾಕ್ಯ ಏನಾಗಿದೆ ನಮಗೆ? ಏನಾಗಿದೆ? ಆಶೀರ್ವಾದವನ್ನು ತರುವಂಥದ್ದಾಗಿದೆ. ಅದರ ಸಲುವಾಗಿ ನೀವೇನಾಗಬೇಕ್ರಿ? ಈ ದೇವ್ರ ವಾಕ್ಯ ಹೇಳ್ತಾ ಇದೆ, ಮಹಾಯಾಜಕನನ್ನು ಎದುರು ನೋಡುವಂಥ ಮಕ್ಕಳಾಗಬೇಕು. ಮಹಾಯಾಜಕ ನಮಗೋಸ್ಕರವಾಗಿ ಆತನು ತಾನೇ ಕುರಿಮರಿಯಾಗಿ ಯಜ್ಞವಾಗಿ ನಮ್ಮೆಲ್ಲರ ಭಾರವನ್ನು ತನ್ನ ಮೇಲೆ ಹೊತ್ಕೊಂಡು ಏನು ಮಾಡಿದಾನೆ ಆತ? ಹೋಗಿದ್ದಾನೆ. ನಮ್ಮನ್ನು ಎದುರು ನೋಡ್ತಾ ಇದ್ದಾನೆ, ಯಾವಾಗ ಇವರು ಸಿದ್ಧರಾಗ್ತಾರೋ, ನಾನು ಯಾವಾಗ ಬರ್ತೀನೋ ಅಂತೇಳಿ. ಹಲ್ಲೆಲೂಯಾ, ಪ್ರೇಸ್. ಇವರು ಒಂದಿನ ಸಿದ್ಧರಾಗಿರ್ತಾರೆ, ಇನ್ನೊಂದಿನ ಬಿದ್ದುಬಿಟ್ರು. ಒಂದಿನ ಸಿದ್ಧರಾಗಿರ್ತಾರೆ, ಆಯ್ತು ಭಾಳ ಭಕ್ತಿ ತೋರಿಸ್ತಾ ಇದ್ದಾರೆ ಅನ್ನೋದ್ರಾಗೆ ಆಯ್ತು, ಮತ್ತೆ ಎಲ್ಲೋ ಯಾವುದೋ ವಿಷಯದಲ್ಲಿ ತಪ್ಪು ಹೋಗ್ಬಿಟ್ಟಿರ್ತಾರೆ. ಹಲ್ಲೆಲೂಯಾ. ಅದ್ರ ಸಲುವಾಗಿ ದೇವರು ನೋಡ್ತಾ ಇದ್ದಾನೆ, ಕಾಯ್ತಾ ಇದ್ದಾನೆ, ಕಾಯ್ತಾ ಇದ್ದಾನೆ, ಕಾಯ್ತಾ ಇದ್ದಾನೆ, ದೀರ್ಘ ಶಾಂತಿಯಿಂದ ಕಾಯ್ತಾ ಇದ್ದಾನೆ, ನೀನು ಸಿದ್ಧವಾಗ್ಬೇಕಂತೇಳಿ. ಅದ್ರ ಸಲುವಾಗಿ ನಿನಗೆ ಬ್ಯೂಟಿ ಪಾರ್ಲರ್ ಯಾರಾಗಿದ್ದಾರೆ? ಪರಿಶುದ್ಧಾತ್ಮ ದೇವರಾಗಿದ್ದಾರೆ. ನಿನ್ನನ್ನು ಏನು ಮಾಡ್ತಾನ್ರಿ? ಆತನಿಗೆ ಮೊದಲ ಗಿತ್ತಿಯಾಗಿ ನನ್ನನ್ನು ನಿನ್ನನ್ನು ಸಭೆಯನ್ನು ಏನು ಮಾಡ್ತಾನೆ ಆತ? ರೆಡಿ ಮಾಡ್ತಾ ಇದ್ದಾನೆ. ಯಾರು? ಪರಿಶುದ್ಧಾತ್ಮ ದೇವರು ನಮ್ಮನ್ನು ಅಲಂಕಾರ ಮಾಡುವಂಥ ಆತನು. ಹಲ್ಲೆಲೂಯಾ. ಯಾವ ರೀತಿಯಾಗಿ ಎಸ್ತೇರಳನ್ನು ಅಲಂಕಾರ ಮಾಡಿ ಆ ರಾಜನ ಬಳಿಗೆ ಕರೆದುಕೊಂಡು ಹೋದರು, ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂಥ ವ್ಯಕ್ತಿ ಯಾರಿಗೆ ಸಾದೃಶ್ಯರಾಗಿದ್ದಾರೆ?
ಪರಿಶುದ್ಧಾತ್ಮ ದೇವರಿಗೆ ಪ್ರಿಯರೇ. ಅದರಂಗೆ ಪರಿಶುದ್ಧಾತ್ಮ ದೇವರು ನನ್ನನ್ನು ನಿನ್ನನ್ನು ಅಲಂಕಾರ ಮಾಡುವುದಕ್ಕಾಗಿ. Hallelujah, praise lord. ಅದರ ಸಲುವಾಗಿ ಆ ಮಹಾಯಾಜಕ ಇವೆಲ್ಲವುಗಳನ್ನು ಭಾರವನ್ನು ಹೊತ್ಕೊಂಡಿದ್ದಾನೆ. ಆತನು ತಪ್ಪು ಮಾಡಲಿಲ್ಲ. ನಮ್ಮ ದೇವರು ಪರಿಶುದ್ಧನಾದ ದೇವರು ಅಂತೇಳಿ ಎದೆ ತಟ್ಟಿಕೊಂಡು ನಾವು ಹೇಳ್ತೀವಿ. ಆದರೆ ನಾವು ಪರಿಶುದ್ಧರಾಗಿ ಬಾಳ್ಬೇಕಂತೇಳಿ ನಾವೇನು ಮಾಡಲ್ಲ, ನಾವು ಇಷ್ಟಪಡೋದಿಲ್ಲ ಕೆಲವೊಂದು ಸಂದರ್ಭದಲ್ಲಿ. ಹಲ್ಲೆಲೂಯಾ. ನಾವು ಪರಿಶುದ್ಧರಾಗಿ ಇರಬೇಕಂತೇಳಿ ದೇವರು ನಮ್ಮನ್ನು ಕರೆದಿದ್ದಾನೆ ಪ್ರೇಯರೇ. Hallelujah, praise lord. ಅದ್ರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರೇಯರೇ, ಸತ್ಯವೇದ ಹೇಳ್ತಾ ಇದೆ, ಆತನು ಮಹಾಯಾಜಕನಾಗುವುದಕ್ಕಾಗಿ ಮತ್ತೆ ವಿಶ್ವಾಸಿಗಳಾಗಿರ್ತಕ್ಕಂಥ ನಮ್ಮೆಲ್ಲರ ಸಂಗಡ, ಮಕ್ಕಳಾಗಿರ್ತಕ್ಕಂಥ ನಮ್ಮೆಲ್ಲರ ಪರವಾಗಿ ವಾದಿಸುವುದಕ್ಕಾಗಿ, ಕರುಣಿಸುವುದಕ್ಕಾಗಿ ಆತನೇನಾಗಿದ್ದಾನ್ರಿ, ಆ, ತನ್ನ ಕೃಪಾಸನದ ಮುಂದೆ ಒಬ್ಬ ಹೋಗುವುದಕ್ಕೆ ನಮ್ಮನ್ನ ಕರೆದಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅದರ ಸಲುವಾಗಿ ನಾವೆಲ್ಲ ಬಾರ ಏನೇ ತಪ್ಪು ಮಾಡಲಿ, ಯೇಸು ಮೇಲೆ ದೇವರೇ ನೀ ಕರುಣಿಸ್ಬಿಡಪ್ಪ, ಕಾಪಾಡಿಬಿಡಪ್ಪ ಅಂತೇಳಿ ನಾವು ಆಯ್ತು, ಭಾನುವಾರ ಬಂದರೆ ಆಯ್ತು ಎಲ್ಲ ಹೇಳ್ಬಿಡ್ತೀವಿ, ಒಪ್ಕೊಂಡ್ಬಿಡ್ತೀವಿ. ಅನ್ಯರಿಗೆ ಹಂಗಿಲ್ಲ, ಅವ್ರು ಏನು ತಪ್ಪು ಮಾಡಿದ್ರೆ ಹಂಗೆ ಕೂಡ್ಸಿಟ್ಕೊಂಡು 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 ಒಂದಿನ ಅವ್ರು ಏನಾಗ್ತಾರೆ, ಅವ್ರಿಗೆ ಯಾಕಂದ್ರೆ ಏನಿಲ್ಲ ರೀ, ಪಾಪ ವಿಮೋಚನೆಯನ್ನು ತೊಳೆದುಕೊಳ್ಳುವುದಕ್ಕಾಗಿ ಅವ್ರಿಗೆ ದೇವರು ಇಲ್ಲ, ಆತನ ರಕ್ತದಲ್ಲಿ ಅವರು ತೊಳೆಯಲ್ಪಟ್ಟಿಲ್ಲ. ಅವ್ರು ಹಂಗೆ ಕೂಡ್ಸಿಟ್ಟು ಏನು ತಪ್ಪು ಮಾಡಿದ್ರೆ ಹಂಗೆ ಕೂಡ್ಸಿಟ್ಕೊಂಡು ಕೂಡ್ಸಿಟ್ಕೊಂಡು ಹೋಗ್ತಾರೆ ಹೊರತಾಗಿ ಅವರು ಕಳೆದುಕೊಳ್ಳುವಂಥದ್ದು ಇಲ್ಲ. ಒಂದು ದೊಡ್ಡ ಕೊಲೆ ಮಾಡಿ, ಕೊಲೆ ಮಾಡಿದ ನಂತರ ಆತ ಯೇಸು ಸ್ವಾಮಿಯನ್ನು ನಂಬುತ್ತೀನಿ ಅಂತೇಳಿ ಹೃದಯಪೂರ್ವಕವಾಗಿ ನಂಬಿ ಪಶ್ಚಾತ್ತಾಪ ಪಟ್ಟರೆ ದೇವರು ಆತನನ್ನು ಏನು ಮಾಡ್ತಾರೆ, ಕ್ಷಮಿಸ್ತಾರೆ ಪ್ರಿಯರೇ. ಇದಕ್ಕೆ ಸಾದೃಶ್ಯ ಯಾರು? ಮೋಶೆ. ಮೋಶೆ ಏನು ಮಾಡಿದ? ಒಬ್ಬ ಐಗುಪ್ತನನ್ನ ಕೊಂದು ಹಾಕಿಬಿಟ್ಟ. ಕೊಂದು ಹಾಕಿ ನಲವತ್ತು ವರ್ಷಗಳ ಕಾಲ ಎಲ್ಲಿ ಹೋದ್ನರಿ? ಮಿದ್ಯಾನ್ಯರ ನಾಡಿಗೆ ಒಂದು ಹೋಗಿ ನಲವತ್ತು ವರ್ಷಗಳ ಕಾಲ ಅಲ್ಲಿದ್ದಾಗ ದೇವರು ಏನು ಮಾಡ್ತಾನೆ, ದರ್ಶನ ಕೊಟ್ಟು ಮೋಶೆಯ ಸಂಗಡ ಮಾತಾಡಿ ನನಗೆ ನೀನು ಬೇಕು ಅಂತೇಳಿ ಮೋಶೆಯನ್ನ ಎಬ್ಬಿಸಿ ಏನು ಮಾಡ್ತಾನ್ರಿ, ಪುನಃ ಹೊಸ ಮನುಷ್ಯನನ್ನಾಗಿ ರೂಪಿಸ್ತಾನೆ. ಹಲ್ಲೆಲೂಯಾ. ಸುಳ್ಳು ಸಾಕ್ಷಿಗಾಗಿ ನಿಂತುಕೊಂಡಿರ್ತಕ್ಕಂಥ ಪೌಲ ಸಾದೃಶ್ಯ, ಸೌಲನಾಗಿರುವ ಪೌಲನಾಗಿರುವಂತಹ ಸೌಲನು ಸಾದೃಶ್ಯನಾಗಿದ್ದಾನೆ. ಹಲ್ಲೆಲೂಯಾ. ನೀನು ಲೋಕದಲ್ಲಿರುವಾಗ ಏನೆಲ್ಲ ಮಾಡಿ ನೀನು ದೇವರ ಬಳಿಗೆ ಬಂದಾಗ ಆತನ ರಕ್ತದಲ್ಲಿ ನೀನು ತೊಳೆಯಲ್ಪಟ್ಟವನಾದರೆ ದೇವರು ನಿನ್ನನ್ನು ಏನು ಮಾಡ್ತಾನೆ, ಕ್ಷಮಿಸ್ತಾನೆ. ಮತ್ತೆ ನಂಬಿದ ಮೇಲೆ ಪನ್ ಮತ್ತೆ ಪುನಃ ಲೋಕದ ಕಡೆಗೆ ನೀನು ಹೋಗ್ಬಾರ್ದು, ಲೋಕದ ಕಾರ್ಯಗಳನ್ನು ನೀನು ಮಾಡಬಾರ್ದು. ಒಂದು ವೇಳೆ ನಿನ್ನ ಮಕ್ಕಳಾಗಲಿ, ಸೊಸೆಯಂದ್ರಾಗಲಿ, ಮೊಮ್ಮಕ್ಕಳು ಯಾರಾದರೂ ಅದರ ವಿಷಯದಲ್ಲಿ ಇದ್ದರೆ ಅವರಿಗಾಗಿ ನೀನು ಪ್ರಾರ್ಥನೆ ಮಾಡಬೇಕು. ಅವರನ್ನು ದೇವರ ಸನ್ನಿಧಾನದಲ್ಲಿ ನೀನು ಕರೆದುಕೊಂಡು ಬರಬೇಕು. ಹಲ್ಲೆಲೂಯಾ. ಯಾಕಂದ್ರೆ ನೀನು ಪರಲೋಕದಲ್ಲಿದ್ದರು ನಿನ್ನ ಮಕ್ಕಳು ಪಾತಾಳದಲ್ಲಿದ್ದರೆ ಅವತ್ತು ಕೇಳಿದ್ರೆ, ಅಮ್ಮ ಅವತ್ತು ನೀನು ಹೇಳಿದ್ರೆ ನಾನು ಏನಾಗ್ತಾ ಇದ್ದೆ, ಯೇಸು ಸ್ವಾಮಿ ನಂಬ್ತಾ ಇದ್ದೆ, ನೀನು ಹೇಳಲೇ ಇಲ್ಲ, ನಾನು ನಂಬಲೇ ಇಲ್ಲ. ಒಂದು ಕತೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತಂತ ಅನ್ಸುತ್ತೆ. ಹಲ್ಲೆಲೂಯಾ. ಒಬ್ಬ ತಾಯಿಗೆ ಒಬ್ಬ ಮಗ ಇರ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಆ ಮಗ ಏನು ಮಾಡ್ತಾ ಇರ್ತಾನೆ ಅಂದ್ರೆ ಯಾವಾಗಲೂ ಬರೀ ಕಳ್ಳತನ ಮಾಡ್ತಾ ಇರ್ತಾನೆ. ಮನೆಯಲ್ಲಿ ಫಸ್ಟ್ ಕಳ್ಳತನ ಸ್ಟಾರ್ಟ್ ಆಗೋದು ಎಲ್ಲಿ? ಮನೆಯಲ್ಲಿ. ಮನೆಯಲ್ಲಿ ಕಳ್ಳತನ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ತಾಯಿ ಕಳ್ತನ ಮಾಡೋದು ತಾಯಿ ಕೊಡೋದು, ತಂದೆ ಬಕ್ಕಣದ ಕಳ್ತನ ಮಾಡೋದು ತಾಯಿ ಕೊಡೋದು ಮಾಡ್ತಿರ್ತಾನೆ. ಅವಾಗ ಹಂಗೆ ಮಾಡ್ತಾ ಇರ್ಬೇಕಾದ್ರೆ ತಾಯಿಗೆ ಎಂಕರೇಜ್ ಮಾಡ್ತಾಳೆ, ಏನು ಅನ್ನಲ್ಲ. ಅಲ್ಲಿ ಏನು ಮಾಡ್ತಾಳೆ, ಆಯ್ತು ಇನ್ನೂ ಸ ಮಾಡು, ನನಗೆ ಬೇ ಬೇ ಇನ್ನೂ ಬೇರೆ ಬೇರೆ ಏನೋ ವಸ್ತುಗಳು ಏನಾದರೂ ತೆಗೆದ್ಕೊಳ್ಳೋಕೆ ನನಗೆ ಚೆನ್ನಾಗಾಯ್ತು ಅಂತ ಹೇಳ್ತಾ ಹೇಳ್ತಾ ಇರಬೇಕಾದ್ರೆ ಹಂಗೆ ಅವ್ನು ಮಾಡ್ತಾ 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 ದೊಡ್ಡ ಕಳ್ಳ ಆಗಿಬಿಡ್ತಾನೆ. ಸ್ಕೂಲಾಗೂ ಕಳ್ಳ, ಅವನು ಓದಲ್ಲೆಲ್ಲ ಬರೀ ಕಳ್ಳ ಕಳ್ಳ ಕಳ್ಳ. ಅಲ್ಲೆಲ್ಲ ಅವ್ನು ಕಳ್ಳ ಅಂಬೋದು ಮತ್ತೆ ಯಾರಿಗೂ ಗೊತ್ತಿರೋದಿಲ್ಲ ಪ್ರೇರ. ಒಂದಿನ ಆ ಕಳ್ಳ ಏನು ಮಾಡಿಬಿಡ್ತಾನೆ, ಇಷ್ಟು ಬರೀ ಸಣ್ಣ ಸಣ್ಣ ಕೈದಕತ್ತೀನಿ, ದೊಡ್ಡದು ಬ್ಯಾಂಕಲ್ಲಿ ಇರ್ತಕ್ಕಂಥ ಹಣ ಎಲ್ಲ ಕದ್ದು ಬಿಟ್ರೆ, ಲೂಟಿ ಮಾಡಿಬಿಟ್ರೆ ಚೆನ್ನಾಗಿರುತ್ತಾ ಅಂತೇಳಿ ಏನು ಮಾಡಿದ್ನ ರೀ, ಬ್ಯಾಂಕನ್ನು ಕದಿಬೇಕಂತೇಳಿ ಹೋದ, ಕದ್ದ. ಆದರೆ ತಪ್ಪಿಸ್ಕೊಂಡು ಹೋಗ್ಬೇಕಂತೇಳಿ ಅನ್ಕೊಳ್ತಾ ಇದ್ದಾನೆ. ಸಡನ್ನಾಗಿ ಸಿಕ್ಕಿಬಿದ್ದ. ಅವನು ಏನೇನು ಮಾಡಿದಾನೆ ಎಲ್ಲ ಪೊಲೀಸರು ಅವ್ರು ಏನು ಮಾಡ್ತಾರೆ, ಹೊರಗೆ ತರ್ತಾರೆ. ಮೊಣಕಾಲು ಗೇಟ್ ಹಾಕ್ತಾರೆ, ಮೇನು ಇಂಥ ಲೇಟ್ ಹಾಕ್ತಾರೆ. ಅಲ್ಲೆಲ್ಲ ಎಲ್ಲ ಹೊರಗೆ ಹಾಕಿದ ಮೇಲೆ ಅವನು ಏನೆಲ್ಲ ಕಳ್ಳತನ ಮಾಡ್ಬೇಕಾದ್ರೆ ಒಂದು ಸಾರಿ ಏನಾಗ್ಬಿಡ್ತಂತೆ, ಸಡನ್ನಾಗಿ ಏನೋ ತಪ್ಪು ಮಾಡುವಾಗ ಯಾರಾದರೂ ನಮಗೆ ಒಳ್ಳೇದು ಹೇಳಕ್ಕೆ ಬಂದ್ರೆ ನಾವೇನು ಮಾಡ್ತೀವಿ, ಹಾಂ ಸಾಯಿಸುವಷ್ಟು ಇದಿರುತ್ತೆ. ಅಲ್ಲೆಲ್ಲೂಯ್ಯ. ಅದ್ರಂಗೆ ಅವ ಒಂದು ಸಾರಿ ಏನಾಗ್ಬಿಡ್ತಾರೆ, ಸಾಯಿಸ್ಬಿಡ್ತಾನಂತ ಒಬ್ಬ ವ್ಯಕ್ತಿನ. ಆಯ್ತು, ಅವ್ನು ಏನು ಮಾಡ್ತಾರೆ, ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ಜಾರಿ ಮಾಡ್ತಾರಂತ್ರಿ. ಅಲ್ಲೆಲ್ಲೂಯ್ಯ. ಜಾರಿ ಮಾಡಿದಂಥ ಸಂದರ್ಭದಲ್ಲಿ ಅವಾಗ ಏನಾಗುತ್ತಂತೆ, ಆಯ್ತು ಗಲ್ಲು ಶಿಕ್ಷೆ ಆಗ್ಬೇಕಂತೇಳಿ ಬಂದಾಗ, ಆಯ್ತು ನಿನ್ನ ಆಸೆ ಏನಪ್ಪ ಅಂತೇಳಿ ಕೇಳಿದಾಗ ಆ ಹುಡುಗ ಹೇಳ್ತಾನಂತ, ನನ್ನ ತಾಯಿನ ನಾನು ನೋಡ್ಬೇಕ್ರಿ ಅಂತ. ಏನಂತ ಹೇಳ್ತಾನೆ ರೀ, ನನ್ನ ತಾಯಿನ ನಾನು ನೋಡಬೇಕು ಅಂತೇಳಿ. ಆಯ್ತು ತಗೋ, ಅದೇನು ಒಳ್ಳೇದು ಆಲೋಚನೆ, ನಿನ್ನ ತಾಯಿ ನೋಡುವಂತಂತೇಳಿ ಅವ್ರ ತಾಯಿನ ಕರೆಸ್ತಾರೆ ಪ್ರೇರ ಗಲ್ಲು ಶಿಕ್ಷೆ ಆಗೋದಕ್ಕಿಂತ ಮುಂಚಿತವಾಗಿ. ಆವಾಗ ತಾಯಿಗೆ ಹತ್ರ ಕರೆದ ತಕ್ಷಣ ಭಾಳ ಬೈತಾ ಇದ್ದಾನೆ. ಯಾಕೆ ಬೈತಾ ಇದ್ದಾನೆ ಹೇಳ್ರಿ? ಅಮ್ಮ, ಆವತ್ತಿನ ದಿನ ನೀನು ಚಿಕ್ಕ ಮನೆಯಲ್ಲಿ ನಾನು ಚಿಕ್ಕವನಾಗಿರುವಾಗ ಕಳ್ಳತನ ಮಾಡಬೇಡ ಅಂತೇಳಿ ಒಂದು ಮಾತು ಹೇಳಿದ್ರೆ ಇವತ್ತಿನ ದಿನ ನಾಳೆ ನಾನು ಸಾಯ್ತಾ ಇರಲಿಲ್ಲ. ಅಲ್ಲೆಲ್ಲೂಯ್ಯ. ಆವತ್ತು ನೀನು ನನಗೆ ಪ್ರೋತ್ಸಾಹ ಮಾಡಿದ ಕಾರಣಕ್ಕಾಗಿ ಇವತ್ತು ನಾನು ಮಧ್ಯ ಕಾಲದಲ್ಲಿಯೇ ನಾನು ಏನಾಗಬೇಕಾಯ್ತು, ನೇಣು ಗಲ್ಲು ಶಿಕ್ಷೆ ನನಗೆ ಬರುವಂತಾಯಿತು ಅಂತೇಳಿ. ಹಲ್ಲೆಲೂಯಾ. ಅದರ ಸಲುವಾಗಿ ದೇವ್ರ ವಾಕ್ಯ ಹೇಳ್ತಾ ಇದೆ ಪ್ರೇಯರ್, ಭಾಳ ಜಾಗರೂಕತೆಯಿಂದ ನೀವು ಜೀವಿಸ್ರಿ. ಹಲ್ಲೆಲೂಯಾ. ನಮ್ಮ ಮಹಾಯಾಜಕನು ಏನಾಗಿದ್ದಾನೆ? ಕರುಣೆಯುಳ್ಳವನಾಗಿದ್ದಾನೆ, ನಮಗೋಸ್ಕರವಾಗಿ ಅನುತಾಪ ಪಡುವವನಾಗಿದ್ದಾನೆ, ನಮ್ಮನ್ನ ಕೈ ಬಿಡಲಾರದವನಾಗಿದ್ದಾನೆ. ಎತ್ತ ತಾಯಿ ಮರೆತರೂ ಕೂಡ ನಮ್ಮನ್ನ ಮರೆಯಲಾರದ ದೇವರಾಗಿದ್ದಾನೆ. ಎಲ್ಲ ಕಾರ್ಯಗಳ ವಿಷಯದಲ್ಲಿ ನಮ್ಮ ಸಂಗಡ ಜೊತೆಗಿದ್ದು ಆತನು ಎಲ್ಲ ಕಾರ್ಯಗಳನ್ನ ಸಾಧಿಸುವಂತ ದೇವರಾಗಿದ್ದಾನೆ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತುಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸ್ತೋತ್ರ ಸ್ವಾಮಿ. ಪ್ರಾರ್ಥನೆ ಮಾಡ್ರಿ. ದೇವರೇ, ನೀನು ಇಷ್ಟು ಒಳ್ಳೆ ದೇವರಾಗಿದ್ದೀಯಾ ದೇವರೇ, ದಿನದಿಂದ ದಿನಕ್ಕೆ ನಿನ್ನ ವಾಕ್ಯಗಳ ವಿವರಣೆಯನ್ನು ನನಗೂ ನಮ್ಮೆಲ್ಲರಿಗೂ ಬೋಧಿಸ್ತಾ ಇದೆಯಲ್ಲ, ಅದಕ್ಕಾಗಿ ನಿನಗೆ ಸ್ತೋತ್ರ ಎಂಬುದಾಗಿ ಹೇಳೋಣ. ಸಮಯದಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯುಕ್ತಿಹೀನರಿಗೆ ಆತನ ವಾಕ್ಯ ವಿವರಣೆಯಿಂದ ಜ್ಞಾನ ದೊರೆಯುತ್ತದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಾಲೆಲೂಯಾ.
ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಅದು ಸಜೀವವಾಗಿರುವಂಥದ್ದು, ಕಾರ್ಯ ಸಾಧಿಸುವಂಥದ್ದು, ಮನಸ್ಸುಗಳನ್ನು ಮಾರ್ಪಡಿಸುವಂಥದ್ದು, ಕೀಲು ಮಜ್ಜೆಗಳಲ್ಲಿಯೂ ತೂರಿ ಹೋಗುವಂಥದ್ದು, ಜೀವಿತಗಳನ್ನು ಮಾರ್ಪಡಿಸುವಂಥದ್ದು. ನೀನು ಎಂತಹ ಕೊಲೆಗಾರನಾಗಿದ್ದರೂ, ಎಂತಹ ಪಾಪ ಮಾಡಿದ್ದರೂ ನೀನು ಯೇಸುವಿನ ಬಳಿಗೆ ಬರುವುದಾದರೆ ಯೇಸು ನಿನ್ನ ಪಾಪಗಳನ್ನು ತೊಳೆದು ಹಾಕುತ್ತಾನೆ. ಪ್ರಿಯರೇ, ಸಮಯದಲ್ಲಿ ಅಂತಹ ಮಹಾಯಾಜಕ ನಮಗೆ ಸಿಕ್ಕಿರುವುದು ನಮ್ಮ ಪುಣ್ಯವೇ ಸರಿ, ನಮ್ಮ ಭಾಗ್ಯವೇ ಸರಿ, ನಾವು ಧನ್ಯರೇ ಸರಿ ಈ ಲೋಕದಲ್ಲಿ. ಈ ಸಮಯದಲ್ಲಿ ಆ ಮಹಾಯಾಜಕ, ಆ ಯಾಜಕ ಮಹಾಯಾಜಕೋದ್ಯೋಗ ಮಾಡುವುದಕ್ಕೆ ಆತನು ಸರ್ವ ವಿಷಯಗಳಲ್ಲಿ ಆತನು ಶೋಧನೆಗೆ ಒಳಗಾಗಬೇಕಾಯಿತು. ಶಿಲುಬೆಯ ಮರಣವನ್ನೂ ಕೂಡ ಆತನು ಸಹಿಸಬೇಕಾಯಿತು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಪ್ರಿಯನೇ ಪ್ರಿಯಳೇ, ನಿನ್ನ ಸ್ಥಿತಿ, ನಿನ್ನ ಜೀವಿತ ಯಾವ ರೀತಿಯಾಗಿದೆ ಒಂದು ಸಾರಿ ಆಲೋಚನೆ ಮಾಡು. ಈ ಸಮಯದಲ್ಲಿ ದೇವರ ವಾಕ್ಯದಲ್ಲಿ ನೀನು ಕೇಳಿದ್ದೀಯಾ, ಮತ್ತೆ ಪುನಃ ಪುನಃ ತಪ್ಪು ಮಾಡ್ತಾ ಇದ್ದೀಯಾ? ಕುಟುಂಬದಲ್ಲಿ ಕುಟುಂಬದಲ್ಲಿ ಇರುವಂಥ ಹಿರಿಯರಿಗೆ ವಿಧೇಯನಾಗಿದ್ದೀಯಾ? ನಿನ್ನ ಕುಟುಂಬದಲ್ಲಿ ಮಕ್ಕಳಿಗೆ ಕೋಪವನ್ನು ಎಬ್ಬಿಸ್ತಾ ಇದ್ದೀಯಾ? ಯಾವ ವಿಷಯದಲ್ಲಿ ತಪ್ಪಿ ಹೋಗಿದ್ದೀಯಾ? ಒಂದು ಸಾರಿ ಆಲೋಚನೆ ಮಾಡು. ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಅನ್ಯೋನ್ಯತೆಯಿಂದ ಕುಟುಂಬವಾಗಿ ಸಂತೋಷದಿಂದ ದೇವರನ್ನೇ ಸೇವಿಸುವ ಮಕ್ಕಳಾಗಿ ಇರಬೇಕು ಎಂಬುದಾಗಿ. ನಿನ್ನ ಜೀವಿತ ಯಾವ ರೀತಿಯಾಗಿ ಒಂದು ಸಾರಿ ಆಲೋಚನೆ ಮಾಡು ಪ್ರಿಯನೇ ಪ್ರಿಯಳೇ. ದೇವರ ವಾಕ್ಯ ಹೇಳ್ತಾ ಇದೆ, ಮುಂದೆ ಅಗ್ನಿ ಇದೆ, ಮುಂದೆ ನ್ಯಾಯ ತೀರ್ಪು ಇದೆ, ಅದನ್ನು ತಪ್ಪಿಸುವಂಥವರು ಯೇಸುವಲ್ಲದೆ ಮತ್ತೆ ಯಾರು ಕೂಡ ಇಲ್ಲ. ಆ ಯೇಸುವನ್ನು ಪಡೆದುಕೊಂಡಿರ್ತಕ್ಕಂಥ ನೀನು ಯಾವ ರೀತಿಯಾಗಿ ದೇವರನ್ನ ಸೇವನೆ ಮಾಡ್ತಾ ಇದ್ದೀಯಾ? ಬೇಕಾ ಬಿಟ್ಟಿಯಾಗಿ ಮಾಡ್ತಾ ಇದ್ದೀಯಾ? ಅಯ್ಯೋ, ಕೆಲವು ದಿನ ಎದ್ದೇಳೋದು, ಕೆಲವು ದಿನ ಬೀಳೋದು, ಭಕ್ತಿಯ ಜೀವಿತವನ್ನು ಜೀವಿಸಲಾರದೆ ಹೋಗ್ತಾ ಇದ್ದೀಯಾ? ಒಂದು ಸಾರಿ ಆಲೋಚನೆ ಮಾಡು. ಆ ಮಹಾಯಾಜಕನು ನಿನಗಿದ್ದಾನೆ. ಆ ಮಹಾಯಾಜಕನ ಕೃಪಾಸನದ ಮುಂದೆ ಧೈರ್ಯವಾಗಿ ನಾವು ಬರ್ತಾ ಇದ್ದೇವೆ ಅಂದರೆ ಕಾರಣ, ಆತನು ಕರುಣೆಯುಳ್ಳವನಾಗಿದ್ದಾನೆ, ಆತನು ನಮ್ಮನ್ನು ದೂರ ತಳ್ಳದ ದೇವರಾಗಿದ್ದಾನೆ. ಅದಕ್ಕಾಗಿ ಪ್ರಿಯರೇ, ಈ ಸಮಯದಲ್ಲಿ ನಾವು ದೇವರಲ್ಲಿ ಬೇಡೋಣ. ದೇವರೇ, ದೇವರೇ, ನೀನು ಎಷ್ಟು ಒಳ್ಳೆ ದೇವರಾಗಿದ್ದೀಯಪ್ಪ. ದೇವರೇ, ನಮಗೋಸ್ಕರವಾಗಿ ನೀನು ಪ್ರಾಣವನ್ನೇ ಕೊಡುವುದರ ಮೂಲಕವಾಗಿ ನಿನ್ನ ದೇಹವನ್ನು ಛಿದ್ರ ಛಿದ್ರ ಮಾಡಿಕೊಂಡು ನಿನ್ನ ಕೊನೆಯ ರಕ್ತದ ಹನಿಯವರೆಗೂ ಸ್ವಾಮಿ ನಮ್ಮೆಲ್ಲರಿಗೋಸ್ಕರವಾಗಿ ನೀನು ಸುರಿಸಿದ್ದೀಯಲ್ಲಪ್ಪ. ಅಷ್ಟು ಒಳ್ಳೆ ದೇವರು ನೀನಾಗಿರುವುದಕ್ಕಾಗಿ ಸ್ತೋತ್ರ ಎಂಬುದಾಗಿ ಯೇಸುವನ್ನು ಲಕ್ಷ್ಯವಿಟ್ಟು ಯೋಚಿಸೋಣ ಈ ಸಮಯದಲ್ಲಿ. Hallelujah, hallelujah, hallelujah. ಪರಲೋಕವೆಲ್ಲ ನಿಮ್ಮ ದೇಸಯ್ಯ, ನಾವು ಕೂಡ ಅಲ್ಲಿಗೆ ಬರುವೇವಯ್ಯ. ಪರಲೋಕವೆಲ್ಲ ನಿಮ್ಮ ದೇಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ.
ನೀ ಬೇಗನೆ ಬರಲಿರುವೆ, ಕೈ ಹಿಡಿದು ಕರೆದೊಯ್ಯುವೆ. ನೀ ಬೇಗನೆ ಬರಲಿರುವೆ, ಕೈ ಹಿಡಿದು ಕರೆದೊಯ್ಯುವೆ. ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ. ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ. ನೀವೆಷ್ಟು ಒಳ್ಳೆಯವರಪ್ಪ, ನಿನ್ನ ಪ್ರೀತಿ ಹೇಗೆ ಹೇಳಪ್ಪ. ನೀವೆಷ್ಟು ಒಳ್ಳೆಯವರಪ್ಪ, ನಿನ್ನ ಪ್ರೀತಿ ಹೇಗೆ ಹೇಳಪ್ಪ. ಈ ಹಾಡು ನಿನಗಾಗಿ ಹಾಡುವೇನು ನಾನೇಸುವೆ. ಈ ಹಾಡು ನಿನಗಾಗಿ ಹಾಡುವೇನು ನಾನೇಸುವೆ. ಆ ತಾಯಿಯ ಬಳಿಯಲ್ಲಿ ಆ ಕುಮಾರನು, ಅಮ್ಮ ನಾನು ಚಿಕ್ಕವನಾಗಿರುವಾಗಲೇ ನೀನು ನನ್ನನ್ನು ಗದರಿಸಿ ಭಕ್ತಿಯ ಮಾರ್ಗದಲ್ಲಿ ನಡೆಸಿದ್ರೆ ನಾನು ಜೀವಂತವಾಗಿ ಇವತ್ತಿನ ದಿನದಲ್ಲಿ ಜೀವಿಸ್ತಾ ಇದ್ನಲ್ಲ ಅಮ್ಮ, ಒಳ್ಳೆ ಕುಟುಂಬದಲ್ಲಿ ನಾನು ಇರ್ತಾ ಇದ್ನಲ್ಲಮ್ಮ ಅಂತೇಳಿ ಆ ಕುಮಾರನು ಬೇಡ್ತಾ ಇದ್ದಾನೆ ಪ್ರಿಯರೇ. ಕಾರಣ ಒಂದೇ, ತಾಯಿ ತನ್ನ ಮಗನಿಗೆ ಬುದ್ಧಿವಾದವನ್ನು ಹೇಳಲಿಲ್ಲ. ಆ ಹೊತ್ತಿನ ದಿನವೂ ಕೂಡ ನೀನು ಪರಲೋಕದಲ್ಲಿ ಇದ್ದು ನಿನ್ನ ಮಕ್ಕಳು ಪಾತಾಳದಲ್ಲಿ ಇರುವುದೇ ಆದರೆ ಅವರು ಬೇಡುವಂಥದ್ದು ಅದೇ ರೋದನೆ ಪ್ರಿಯರೇ. ಯಾವ ರೀತಿಯಾಗಿ ಗಲ್ಲು ಶಿಕ್ಷೆ ಆದಂಥ ವ್ಯಕ್ತಿಗೆ ಸಮಾಧಾನ ಇಲ್ಲವೋ ಅದೇ ರೀತಿಯಾಗಿ ಪಾತಾಳದಲ್ಲಿರುವಂಥವ್ರಿಗೂ ಕೂಡ ಸಮಾಧಾನ ಇರೋದಿಲ್ಲ, ಮತ್ತೆ ಚಾನ್ಸ್ ಎನ್ನುವಂಥದ್ದು ಇರೋದಿಲ್ಲ. ಅದಕ್ಕೋಸ್ಕರವಾಗಿ ನಿನ್ನ ಮಕ್ಕಳಿಗೆ ಬುದ್ಧಿವಾದವನ್ನು ನೀನು ಹೇಳು, ನಿನ್ನ ಮಕ್ಕಳನ್ನು ಭಕ್ತಿ ಮಾರ್ಗದಲ್ಲಿ ನೀನು ನಡೆಸು, ಚಿಕ್ಕವರಾಗಿರುವಾಗಲೇ ಭಕ್ತಿ ಜೀವಿತವನ್ನು ಕಲಿಸು. ದೇವರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಆತನು ನಮ್ಮ ಮಹಾಯಾಜಕನಾಗಿದ್ದಾನೆ, ಅನುತಾಪವುಳ್ಳಂಥ ಮಹಾಯಾಜಕನಾಗಿದ್ದಾನೆ, ಕರುಣೆಯುಳ್ಳಂಥ ಮಹಾಯಾಜಕನಾಗಿದ್ದಾನೆ. ನೀನು ಯಾವಾಗ ಕುಟುಂಬ ಸಮೇತವಾಗಿ ಬಂದು ದೇವರ ಆಲಯದಲ್ಲಿ ಕಾಣಿಸ್ಕೊಳ್ತೀಯೋ ಎಂದು ಎದುರು ನೋಡುವಂಥ ಮಹಾಯಾಜಕನಾಗಿದ್ದಾನೆ. ಪ್ರಿಯನೇ ಪ್ರಿಯಳೇ, ಇವತ್ತು ಒಂದು ತೀರ್ಮಾನವನ್ನು ತೆಗೆದುಕೋ. ಆ ಮಹಾಯಾಜಕನ ಮನಸ್ಸನ್ನು ನೋಯಿಸ್ತೀಯಾ ಅಥವಾ ಆ ಮಹಾಯಾಜಕನಿಗೆ ಮೆಚ್ಚುಗೆಯಾಗಿ ಜೀವಿಸ್ತೀಯಾ? ಒಂದ್ಸಾರಿ ನೀ ಆಲೋಚನೆ ಮಾಡು. ಮೃತ್ಯುಂಜಯ ಪ್ರೇಯರ್ ಮಾಡ್ರಿ.
ಪರಿಶುದ್ಧರ ಮಹಾನತನ ಪ್ರೀತಿಯುಳ್ಳ
ಎಸ್,
ಈ ಸಮಯದಲ್ಲಿ ಸಮಯಸಪ್ಪ ನಮ್ಮ ಸಂಗಡ ಮಾತಾಡೋದಕ್ಕಾಗಿ ಸ್ತೋತ್ರ ಸಮಯಸಪ್ಪ.
ಸ್ತೋತ್ರ.
ನಮಗೆ ಯಾಜಕರಾಗಿ ಸಮಯಸಪ್ಪ ನೀವು ತೀರ್ಪು ಮಾಡೋದಕ್ಕಾಗಿ ಬಂದಿದ್ದಕ್ಕಾಗಿ ಸ್ತೋತ್ರ ಸಮಯಸಪ್ಪ. ನಾವು ಮಾಡಿದಂಥ ಪಾಪ ಸಮಯಸಪ್ಪ ಅತಿ ಹೆಚ್ಚಾಗಿದೆ ಸಮಯಸಪ್ಪ, ಕ್ಷಮಿಸು ಕರ್ತನೆ ಸಪ್ಪ. ಇನ್ನು ಮುಂದೆ ಯಾವುದೇ ರೀತಿಯಂತ ಪಾಪಗಳು ಸಮಯಸಪ್ಪ ನಾವು ಮಾಡಲಾರ್ದಾಗೆ ಸಮಯಸಪ್ಪ ನೀನು ಮಸ್ತನ ತುಂಬಿಸು ಕರ್ತನೆ ಸಪ್ಪ. ನಮ್ಮ ಸಂಗಡ ನೀವು ಇದ್ದಕ್ಕಾಗಿ ಸ್ತೋತ್ರ ಸಮಯಸಪ್ಪ. ಎಲ್ಲಾ ಮಕ್ಕಳನ್ನು ಆಶೀರ್ವದಿಸಿ ಬಲಪಡಿಸಿ ಬರ ನಡೆಸುತ್ತ ಬರಬೇಕೆಂದು ಬೇಗನೆ ಬರಬೇಕು ಅಂದ್ರೆ.
ಪರಮ.
ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸುವಿಕೆ, ಕೂಡಿ ಬಂದಿರತಕ್ಕಂಥ ಇವರ ಸಂಗಡಲ್ಲೂ ಸಕಲ ಸದ್ಭಕ್ತರ ಸಂಗಡಲ್ಲೂ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, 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 ಆಮೇನ್. ಅಲ್ಲೇಲೂಯಾ. ಆಮೇನ್, ಆಮೇನ್, ಅಲ್ಲೇಲೂಯಾ.